Welcome back. Karnataka prime ಟೈಮ್ಗೆ ಸ್ವಾಗತ. ಸಿದ್ದರಾಮಯ್ಯ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನನ್ನನ್ನೇನಾದರೂ ಮುಟ್ಟಿದ್ರೆ ಜನ ಬಿಡಲ್ಲ. ಏನದರ ಅರ್ಥ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಮತ್ತೊಂದು ಕಡೆ ನೀವು ಬಾಹುಬಲಿ ಸಿನಿಮಾ ನೋಡಿರ್ತೀರಿ, ಅದರಲ್ಲಿ ಪ್ರಭಾಸ್ ಒಂದು ಬಿಲ್ಲಿನಿಂದ ಮೂರು ಮೂರು ಬಾಣ ಬಿಡ್ತಾರೆ, ಒಂದು ಬಿಲ್ಲಿನಿಂದ ಮೂರು ಮೂರು ಬಾಣ ಬಿಡ್ತಾರೆ. ಸಿದ್ದರಾಮಯ್ಯನವರು ಬಾಹುಬಲಿ ಥರನೇ ಬಿಟ್ಟಿರೋ ಬಾಣ ಒಂದು bjp ಹೈಕಮಾಂಡ್ಗೆ, ಒಂದು ಇ ಡಿಗೆ, ಮತ್ತೊಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕಂತಂದರೆ ಇಡಿ ಏನು ವಿಚಾರಣೆ ನಡೆಸ್ತಾ ಇದೆ, ಇಲ್ಲಿ ತನಕ ಅನೇಕರನ್ನ ವಿಚಾರಣೆ ನಡೆಸಿದ್ದಾರೆ. ಆ ವಿಚಾರಣೆಯಿಂದ ಬಂದಂಥ ಮಾಹಿತಿ ಏನಪ್ಪ ಅಂತಂದರೆ, ಸಿದ್ದರಾಮಯ್ಯ ಸರ್ಕಾರದ ಇಬ್ಬರು ಸಚಿವರು ಈ ಮುಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರೇ ಇದಕ್ಕೆ ಮೂಲ ಕಾರಣ. ಆ ಮೂಲವನ್ನಿಟ್ಟುಕೊಂಡು ಸಿದ್ದರಾಮಯ್ಯನವರನ್ನು ಟಚ್ ಮಾಡುವ ಅಥವಾ ಅವರಿಗೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡುವ ಪ್ರಯತ್ನಗಳೇನಾದರೂ ಆಗ್ತಾ ಇದೆಯಾ? ಇದರ ಮಾಹಿತಿಯನ್ನು ಅರಿತೆ ಸಿದ್ದರಾಮಯ್ಯ ಹೇಳಿದ್ರ, ನನ್ನನ್ನು ಮುಟ್ಟಿದ್ರೆ ತಟ್ಟು ಬಿಡ್ತೀನಿ. ಏನದು? ಒಂದು ವೇಳೆ ನೋಟಿಸ್ ಬಂದರೆ, ಒಂದು ವೇಳೆ ಅರೆಸ್ಟ್ ಆದರೆ ಅಹಿಂದ ಇಡೀ ರಾಜ್ಯಾದ್ಯಂತ ಎದ್ದು ನಿಲ್ಲತ್ತಂತೆ. ಇಂಥ ಒಂದು ಮಾಹಿತಿ ಬರ್ತಾ ಇದೆ. ಬನ್ನಿ ಈ ರಿಪೋರ್ಟ್ ನೋಡಿ.
ಮೂಡ ಕರ್ಮಕಾಂಡ ಬಗೆದಷ್ಟು ಬಯಲು, ಶೀಘ್ರವೇ ಸಿದ್ದರಾಮಯ್ಯಗೂ ಇಡಿ ನೋಟಿಸ್. ಮುಡಾ ಹಗರಣ ಸಂಬಂಧ ಇಡಿ ನಡೆಸ್ತಾ ಇರುವ ತನಿಖೆ ಸಿಎಂ ಆಪ್ತೇಷ್ಟರ ಬುಡಕ್ಕೆ ಬಂದು ನಿಂತಿದೆ. ಮೂಡಾ ಮಾಜಿ ಅಧ್ಯಕ್ಷ ಮರಿಗೌಡ, ಶಿವಣ್ಣ, ಮಾಜಿ ಆಯುಕ್ತ ನಟೇಶ್, ಎರಡ್ ಸಾವಿರದ ನಾಲ್ಕರಲ್ಲಿ ಮೈಸೂರು ತಹಶೀಲ್ದಾರ್ ಆಗಿದ್ದ ಮಾಳಿಗೆ ಶಂಕರ್ ರನ್ನ ಇಡಿ ವಿಚಾರಣೆಗೆ ಒಳಪಡಿಸಿದೆ. ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯಗೂ ಸಮನ್ಸ್ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆಯಂತೆ. ಸಿದ್ದು ಸಂಪುಟದ ಇಬ್ಬರು ಸಚಿವರಿಗೂ ತಲೆಬಿಸಿ. ಮೂಡಾ ಸೈಟ್ ಹಂಚಿಕೆ ಹಗರಣ ಈಗ ಇಬ್ಬರು ಸಚಿವರಿಗೂ ಸುತ್ತಿಕೊಳ್ಳುವ ಸಾಧ್ಯತೆ ಇದೆ. CM Siddaramaiah ವಿರುದ್ಧದ ಇಡಿ ತನಿಖೆ ತೀವ್ರಗೊಂಡಿದೆ. ಈ ಹಿಂದೆ ಮೂಡಾದಲ್ಲಿ ಕೆಲಸ ಮಾಡಿದ್ದ ಅಧಿಕಾರಿಗಳ ವಿಚಾರಣೆ ನಡೆದಿದೆ. ಆಗ ಅಧಿಕಾರಿಗಳು ಇಬ್ಬರು ಸಚಿವರ ಹೆಸರು ಹೇಳಿದ್ದಾರಂತೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ಹಂಚಿಕೆ ಮಾಡುತ್ತಿದ್ದಾಗ ಸಿದ್ದು ಸಂಪುಟದ ಇಬ್ಬರು ಸಚಿವರು ಪ್ರಭಾವ ಬೀರಿದ್ದಾರೆ. ಪ್ರಮುಖ ಸಚಿವರಿಂದಲೇ ಅಕ್ರಮ ನಡೆದಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಎನ್ನಲಾಗಿದೆ. ಮೂಡಾ ಮಾಜಿ ಅಧಿಕಾರಿಗಳ ಹೇಳಿಕೆ ಬೆನ್ನತ್ತಿರುವ ಇಡಿ ಈಗ ದಾಖಲೆ ಪರಿಶೀಲನೆ ನಡೆಸ್ತಾ ಇದೆ. ಒಂದು ವೇಳೆ ಅಧಿಕಾರಿಗಳ ಹೇಳಿಕೆಗೆ ಸಂಬಂಧಿಸಿದ ದಾಖಲೆಗಳು ಸಿಕ್ಕಿದರೆ ಇಬ್ಬರು ಸಚಿವರನ್ನ ವಿಚಾರಣೆಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. Bureau report, Republic Kannada.
ನೋಡಿ, ಸಿದ್ದರಾಮಯ್ಯನವರ ಮೊನ್ನೆ ಹೇಳಿಕೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನನ್ನನ್ನು ಸಿಲುಕಿಸುವಂಥ ಪ್ರಯತ್ನ ಮಾಡಲಾಗ್ತಾ ಇದೆ, ನನ್ನನ್ನು ಮುಟ್ಟಿದರೆ, ಆ ಬೈಟ್ ಇದೆಯಾ ಒಂದು ಹಾಕ್ಬಿಡಿ ಒಮ್ಮೆ, ಕೇಳಿಸ್ಕೊಂಬಿಡಿ ಮತ್ತೊಮ್ಮೆ.
ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಕೋಟಿ ರೂಪಾಯಿಗಳನ್ನ ಒಬ್ಬೊಬ್ಬ ಎಂ ಎಲ್ ಎಗೆ ಆಫರ್ ಮಾಡೋದು. ಐವತ್ತು ಕೋಟಿ, ಐವತ್ತು ಜನ ಎಂ ಎಲ್ ಎಗಳಿಗೆ ಐವತ್ತು. ಅದಕ್ಕೆ ಹೊಟ್ಟೆ ಉರಿ ಅವರಿಗೆ. ಸಿದ್ದರಾಮಯ್ಯ ಎಲ್ಲ ಬಡವರು ಎಲ್ಲ ಕೊಟ್ಬಿಡ್ತಾ ಇದ್ದಾರೆ, ಹೆಂಗಾರ ತೆಗೆದಾಕ್ಬಿಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ.
ಓಕೆ, ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಯಾರಿಗೆ ಹೇಳಿದ್ರು ಸಿದ್ದರಾಮಯ್ಯ ಈ ಮಾತನ್ನ? ಪ್ರಥಮ ದಿನ ಕಾಂಗ್ರೆಸ್ಗೆ ಅಂತ ಆಯಿತು, ಎರಡನೇ ದಿನ ಇಡಿಗೆ ಅಂತ ಆಯಿತು, ಮೂರನೇ ದಿನ ಬಿ ಜೆ ಪಿಗೆ ಅಂತ ಆಯಿತು. ಈಗ ಮೂವರೆಗೂ ಮೂವರೆಗೂ ನನ್ನನ್ನೇನಾದರೂ ಇಡಿ ಟಚ್ ಮಾಡಿದರೆ ನಾನು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದಿಲ್ಲ, ಕೆಳಗಿಳಿಸುವಂಥ ಪ್ರಯತ್ನ ಮಾಡಬೇಡಿ. ಅದು ಯಾರಿಗೆ? ಕಾಂಗ್ರೆಸ್ಗೆ. ಎರಡನೇದೇನು? ಇಡಿಗೆ ಡೈರೆಕ್ಟಾಗಿ ನನ್ನನ್ನು ಮುಟ್ಟಬೇಡಿ. ಮೂರನೇದು ಬಿ ಜೆ ಪಿಗೆ, ನನ್ನನ್ನು ಮುಟ್ಟಿದರೆ, ಇಂಥ ಪ್ರಯತ್ನಗಳನ್ನು ನೀವು ಇಡಿ ಮೂಲಕ ಮಾಡಿದರೆ ಅಹಿಂದ ಎದ್ದೇಳತ್ತೆ ಅನ್ನುವಂಥ ಸಂದೇಶ ಆ ಥರ ಅನಿಸ್ತಾ ಇದೆ. ಆಮೇಲೆ ಐವತ್ತು ಕೋಟಿ ವಿಚಾರ ಇದೆಯಲ್ಲ, ಅದನ್ನು ಅವರು ಹೇಳ್ತಾರೆ ಈಗಲ್ಲ, ಈ ಹಿಂದೆ ಅಂತ ಪ್ರಯತ್ನಗಳನ್ನು ಮಾಡಿದ್ರು ಅಂತ ಇವತ್ತು ಕ್ಲಾರಿಟಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಬನ್ನಿ, ಇಡಿ ಎಂಟ್ರಿ ಆದರೆ ಅಹಿಂದ ಕೂಡ ಎಂಟ್ರಿ ಆಗತ್ತಾ? Welcome back, Karnataka prime ಟೈಮ್ಗೆ ಸ್ವಾಗತ. ಸಿದ್ದರಾಮಯ್ಯ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನನ್ನನ್ನೇನಾದರೂ ಮುಟ್ಟಿದ್ರೆ ಜನ ಬಿಡಲ್ಲ. ಏನದರ ಅರ್ಥ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಮತ್ತೊಂದು ಕಡೆ ನೀವು ಬಾಹುಬಲಿ ಸಿನಿಮಾ ನೋಡಿರ್ತೀರಿ, ಅದರಲ್ಲಿ ಪ್ರಭಾಸ್ ಒಂದು ಬಿಲ್ಲಿನಿಂದ ಮೂರು ಮೂರು ಬಾಣ ಬಿಡ್ತಾರೆ, ಒಂದು ಬಿಲ್ಲಿನಿಂದ ಮೂರು ಮೂರು ಬಾಣ ಬಿಡ್ತಾರೆ. ಸಿದ್ದರಾಮಯ್ಯನವರು ಬಾಹುಬಲಿ ಥರನೇ ಬಿಟ್ಟಿರೋ ಬಾಣ ಒಂದು ಬಿ ಜೆ ಪಿ ಹೈಕಮಾಂಡ್ಗೆ, ಒಂದು ಇ ಡಿಗೆ, ಮತ್ತೊಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕೆಂತಂದರೆ ಇಡಿ ಏನು ವಿಚಾರಣೆ ನಡೆಸ್ತಾ ಇದೆ, ಇಲ್ಲಿ ತನಕ ಅನೇಕರನ್ನ ವಿಚಾರಣೆ ನಡೆಸಿದ್ದಾರೆ. ಆ ವಿಚಾರಣೆಯಿಂದ ಬಂದಂಥ ಮಾಹಿತಿ ಏನಪ್ಪ ಅಂತಂದರೆ, ಸಿದ್ದರಾಮಯ್ಯ ಸರ್ಕಾರದ ಇಬ್ಬರು ಸಚಿವರು ಈ ಮುಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರೇ ಇದಕ್ಕೆ ಮೂಲ ಕಾರಣ. ಆ ಮೂಲವನ್ನಿಟ್ಟುಕೊಂಡು ಸಿದ್ದರಾಮಯ್ಯನವರನ್ನು ಟಚ್ ಮಾಡುವ ಅಥವಾ ಅವರಿಗೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡುವ ಪ್ರಯತ್ನಗಳೇನಾದರೂ ಆಗ್ತಾ ಇದೆಯಾ? ಇದರ ಮಾಹಿತಿಯನ್ನು ಅರಿತೆ ಸಿದ್ದರಾಮಯ್ಯ ಹೇಳಿದ್ರ, ನನ್ನನ್ನು ಮುಟ್ಟಿದ್ರೆ ತಟ್ಟು ಬಿಡ್ತೀನಿ. ಏನದು? ಒಂದು ವೇಳೆ ನೋಟಿಸ್ ಬಂದರೆ, ಒಂದು ವೇಳೆ ಅರೆಸ್ಟ್ ಆದರೆ ಅಹಿಂದ ಇಡೀ ರಾಜ್ಯಾದ್ಯಂತ ಎದ್ದು ನಿಲ್ಲತ್ತಂತೆ. ಇಂಥ ಒಂದು ಮಾಹಿತಿ ಬರ್ತಾ ಇದೆ. ಬನ್ನಿ ಈ ರಿಪೋರ್ಟ್ ನೋಡಿ.
ಮುಡಾ ಕರ್ಮಕಾಂಡ ಬಗೆದಷ್ಟು ಬಯಲು. ಶೀಘ್ರವೇ ಸಿದ್ದರಾಮಯ್ಯಗೂ ಇಡಿ ನೋಟಿಸ್. ಮುಡಾ ಹಗರಣ ಸಂಬಂಧ ಇಡಿ ನಡೆಸ್ತಾ ಇರುವ ತನಿಖೆ ಸಿಎಂ ಆಪ್ತೇಷ್ಟರ ಬುಡಕ್ಕೆ ಬಂದು ನಿಂತಿದೆ. ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡ, ಶಿವಣ್ಣ, ಮಾಜಿ ಆಯುಕ್ತ ನಟೇಶ್, ಎರಡ್ ಸಾವಿರದ ನಾಲ್ಕರಲ್ಲಿ ಮೈಸೂರು ತಹಶೀಲ್ದಾರ್ ಆಗಿದ್ದ ಮಾಳಿಗೆ ಶಂಕರ್ ರನ್ನ ಇಡಿ ವಿಚಾರಣೆಗೆ ಒಳಪಡಿಸಿದೆ. ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯಗೂ ಸಮನ್ಸ್ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆಯಂತೆ. ಸಿದ್ದು ಸಂಪುಟದ ಇಬ್ಬರು ಸಚಿವರಿಗೂ ತಲೆಬಿಸಿ. ಮುಡಾ ಸೈಟ್ ಹಂಚಿಕೆ ಹಗರಣ ಈಗ ಇಬ್ಬರು ಸಚಿವರಿಗೂ ಸುತ್ತಿಕೊಳ್ಳುವ ಸಾಧ್ಯತೆ ಇದೆ. CM Siddaramaiah ವಿರುದ್ಧದ ಇಡಿ ತನಿಖೆ ತೀವ್ರಗೊಂಡಿದೆ. ಈ ಹಿಂದೆ ಮುಡಾದಲ್ಲಿ ಕೆಲಸ ಮಾಡಿದ್ದ ಅಧಿಕಾರಿಗಳ ವಿಚಾರಣೆ ನಡೆದಿದೆ. ಆಗ ಅಧಿಕಾರಿಗಳು ಇಬ್ಬರು ಸಚಿವರ ಹೆಸರು ಹೇಳಿದ್ದಾರಂತೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ಹಂಚಿಕೆ ಮಾಡುತ್ತಿದ್ದಾಗ ಸಿದ್ದು ಸಂಪುಟದ ಇಬ್ಬರು ಸಚಿವರು ಪ್ರಭಾವ ಬೀರಿದ್ದಾರೆ. ಪ್ರಮುಖ ಸಚಿವರಿಂದಲೇ ಅಕ್ರಮ ನಡೆದಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಎನ್ನಲಾಗಿದೆ. ಮುಡಾ ಮಾಜಿ ಅಧಿಕಾರಿಗಳ ಹೇಳಿಕೆ ಬೆನ್ನತ್ತಿರುವ ಇಡಿ ಈಗ ದಾಖಲೆ ಪರಿಶೀಲನೆ ನಡೆಸ್ತಾ ಇದೆ. ಒಂದು ವೇಳೆ ಅಧಿಕಾರಿಗಳ ಹೇಳಿಕೆಗೆ ಸಂಬಂಧಿಸಿದ ದಾಖಲೆಗಳು ಸಿಕ್ಕಿದರೆ ಇಬ್ಬರು ಸಚಿವರನ್ನ ವಿಚಾರಣೆಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. Bureau report, Republic Kannada.
ನೋಡಿ, ಸಿದ್ದರಾಮಯ್ಯನವರ ಮೊನ್ನೆ ಹೇಳಿಕೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನನ್ನನ್ನು ಸಿಲುಕಿಸುವಂಥ ಪ್ರಯತ್ನ ಮಾಡಲಾಗ್ತಾ ಇದೆ, ನನ್ನನ್ನು ಮುಟ್ಟಿದರೆ ಆ ಬೈಟ್ ಇದೆಯಾ ಒಂದು ಹಾಕ್ಬಿಡಿ ಒಮ್ಮೆ, ಕೇಳಿಸ್ಕೊಂಬಿಡಿ ಮತ್ತೊಮ್ಮೆ.
ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಕೋಟಿ ರೂಪಾಯಿಗಳನ್ನು ಒಬ್ಬೊಬ್ಬ ಎಂ ಎಲ್ ಎಗೆ ಆಫರ್ ಮಾಡೋದು. ಐವತ್ತು ಕೋಟಿ, ಐವತ್ತು ಜನ ಎಂ ಎಲ್ ಎಗಳಿಗೆ ಐವತ್ತು. ಅದಕ್ಕೆ ಹೊಟ್ಟೆ ಉರಿ ಅವರಿಗೆ. ಸಿದ್ದರಾಮಯ್ಯ ಎಲ್ಲ ಬಡವರು ಎಲ್ಲ ಕೊಟ್ಬಿಡ್ತಾ ಇದ್ದಾರೆ, ಹೆಂಗಾರ ತೆಗೆದಾಕ್ಬಿಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ.
ಓಕೆ, ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಯಾರಿಗೆ ಹೇಳಿದ್ರು ಸಿದ್ದರಾಮಯ್ಯ ಈ ಮಾತನ್ನ? ಪ್ರಥಮ ದಿನ ಕಾಂಗ್ರೆಸ್ಗೆ ಅಂತ ಆಯಿತು, ಎರಡನೇ ದಿನ ಇಡಿಗೆ ಅಂತ ಆಯಿತು, ಮೂರನೇ ದಿನ ಬಿ ಜೆ ಪಿಗೆ ಅಂತ ಆಯಿತು. ಈಗ ಮೂವರೆಗೂ ಮೂವರೆಗೂ ನನ್ನನ್ನೇನಾದರೂ ಇಡಿ ಟಚ್ ಮಾಡಿದರೆ ನಾನು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದಿಲ್ಲ, ಕೆಳಗಿಳಿಸುವಂಥ ಪ್ರಯತ್ನ ಮಾಡಬೇಡಿ. ಅದು ಯಾರಿಗೆ? ಕಾಂಗ್ರೆಸ್ಗೆ.
ಎರಡನೇದೇನು, ಇಡಿಗೆ ಡೈರೆಕ್ಟಾಗಿ ನನ್ನನ್ನು ಮುಟ್ಟಬೇಡಿ. ಮೂರನೇದು ಬಿ ಜೆ ಪಿಗೆ, ನನ್ನನ್ನು ಮುಟ್ಟಿದರೆ, ಇಂಥ ಪ್ರಯತ್ನಗಳನ್ನು ನೀವು ಇಡಿ ಮೂಲಕ ಮಾಡಿದರೆ ಅಹಿಂದ ಎದ್ದೇಳತ್ತೆ ಅನ್ನುವಂಥ ಸಂದೇಶ ಆ ಥರ ಅನಿಸ್ತಾ ಇದೆ. ಆಮೇಲೆ ಐವತ್ತು ಕೋಟಿ ವಿಚಾರ ಇದೆಯಲ್ಲ, ಅದನ್ನು ಅವರು ಹೇಳ್ತಾರೆ ಈಗಲ್ಲ, ಈ ಹಿಂದೆ ಅಂತ ಪ್ರಯತ್ನಗಳನ್ನು ಮಾಡಿದ್ರು ಅಂತ ಇವತ್ತು ಕ್ಲಾರಿಟಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಬನ್ನಿ, ಇಡಿ ಎಂಟ್ರಿ ಆದರೆ ಅಹಿಂದ ಕೂಡ ಎಂಟ್ರಿ ಆಗತ್ತಾ?